ನನಗೆ ರಾಧಾಕೃಷ್ಣ ಎದುರಿಸ್ಬಿಟ್ಟೆ ಕಳಿಸಿದ್ರು. ನೀವೇ ಸರ್ ಸರ್ ಹಿಂಗೆ ಹಿಂಗೆ ಮಾತಾಡೋದು ನಾನು ಕಿವಿಲಿ ಕುಸ್ಬಿಡ್ದಂಗಿರುತ್ತೆ. ಆ ಕತೆ ಬಂದ್ಬಿಟ್ಟು ಮನಸ್ಸನ್ನು ತಟ್ಟುತ್ತೆ, ನಮ್ಮ ತಲೆನ ಹೂ ಅನ್ಸ್ಬಿಡುತ್ತೆ. ಅದು ಅವ್ರು ಹೇಳೋ ರೀತಿ ಬರ್ತದೆ. ನಿಮಗೆಲ್ಲ ಇದು ಜೂನಿಯರ್, ಆದರೆ ನನಗೆ ಮಾತ್ರ ಇದು ಮೈ ಜೂನಿಯರ್. మీరు వచ్చేటప్పుడు ఏం సార్, టెంపో వచ్చింది, రిధమ్ వచ్చింది, ఎనర్జీ వచ్చింది. అంతవరకు మేము కూర్చున్నాం. మీరు వచ్చిన తర్వాత అన్ని ఎనర్జీ మారిపోయింది. అదే కదా దేవిశ్రీ ప్రసాద్ అంటే. Your long tells that this has definitely been, ಇದು ಒಂದು ತುಂಬ ಲಾಂಗ್ ಜರ್ನಿ ಇದು ನಾವು ಮಾಡಿರೋದು. ಅನ್ಸುತ್ತೆ ತುಂಬ ಲಾಂಗ್ ಜರ್ನಿ ಆಯಿತು ಸಿನಿಮಾ ಶುರು ಮಾಡಿ ಅಂತ ಅನ್ಸುತ್ತೆ. ಬಟ್ ಮೊನ್ನೆ ರಶಸ್ ನೋಡಿ, ಡಬ್ಬಿಂಗ್ ಮಾಡಿ, ಫೈನಲ್ ಪ್ರಾಡಕ್ಟ್ ನೋಡ್ಬೇಕಂದ್ರೆ ಖಂಡಿತ ಇದು ಹ್ಯಾಪಿ ಜರ್ನಿ ಆಯಿತು ಅಂತಲೂ ಅನ್ಸುತ್ತೆ ನನಗೆ. ಫೈನಲ್ ಸೊ ಒಂದು ಸಿನಿಮಾ ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದು ಮುಖ್ಯ ಅನ್ನೋದಿಲ್ಲ, ನಮ್ಮನ್ನು ಕೂರ್ಸೋದು ಎರಡೂವರೆ ಗಂಟೆ ಸಿನಿಮಾ ಅನ್ನುತ್ತಲ್ಲ, ಅದು ಇದು ಕೂರಿಸುತ್ತೆ ನಮಗೆ ಸಿನಿಮಾ. ಅವರು ರಾಧಾಕೃಷ್ಣ ಅವ್ರು ಹೇಳ್ದಂಗೆ ನಮ್ಮ ಎಲ್ಲ ಪ್ರ- ಪ್ರತಿ ನಮ್ಮ ಸೆಂಥಿಲ್ ಕುಮಾರ್ ಅವರು ಇರ್ಬೋದು, ದೇವಿಶ್ರೀ ಪ್ರಸಾದ್ ಇರ್ಬೋದು, ಸಾಯಿ ಪ್ರ ನಮ್ಮ ಪ್ರೊಡ್ಯೂಸರ್ ಅವರು ಇರ್ಬೋದು, ಪ್ರತಿಯೊಬ್ಬರು ಗುರಿ ಇದ್ದಿದ್ದು ಕಿರೀಟಿನ ಗೆಲ್ಲಿಸ್ಬೇಕು ಅಂತ. ಅದು ಮನಸ್ಫೂರ್ತಿಯಾಗಿ ಆ ಹುಡುಗ ಆಸೆ ಪಡ್ತಾನೆ, ಕನಸು ಪಡ್ತಾನೆ, ಕನಸಿದೆ ಕನಸಿದೆ ಎಲ್ಲಕ್ಕಿಂತ ಈ ಕತೆ ಆರಿಸ್ಕೊಳ್ಳೋದಕ್ಕೆ ಒಂದು ಧೈರ್ಯ ಬೇಕು, ಅದಿದೆ. ನಾನು ಆಕ್ಷನ್ ಪಿಕ್ಚರ್ ಮಾಡಬೇಕು, ಇಡೀ ಸಿನಿಮಾ ನಾನೇ ಕಾಣಿಸ್ಕೋಬೇಕು ಅನ್ನೋದು ಮಾಡೋ ಕೆಪಾಸಿಟಿ ಇತ್ತು ಆ ಹುಡುಗನಿಗೆ. But he never selected a script like that. He selected a script where everybody plays a role in the. ನಾನು ಹೀರೋ ಆಗಬೇಕು, but through characters, through making ನಾನು ಹೀರೋ ಆಗಬೇಕು. ನಾನು ಬಂದು ಮೆರೆಯೋದಲ್ಲ ಸಿನಿಮಾ, ನನಗೆ ಮೆರೆಸ್ಬೇಕು ಅಂತ ಬಂದಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ತುಂಬಾ ರೇರ್ ಈಗಿನ ಕಾಲದಲ್ಲಿ ಹೊಸಬರು ಈ ಥರ ಸ್ಕ್ರಿಪ್ಟ್ನ ಆಯ್ಕೆ ಮಾಡ್ಕೊಳ್ಳೋದು. ಇಲ್ಲಿ ನಮಗೆ ತುಂಬಾ ಇಂಪಾರ್ಟೆಂಟ್ ಪಾತ್ರನೂ ಇದೆ, ಪರ್ಫಾರ್ಮೆನ್ಸ್ ಜಾಗ ಇದೆ. ತಲೆ ತಿಂದಿದ್ದಾರೆ, ಕಡಿಮೆ ತಿಂದಿಲ್ಲ ಅವರು. ಪ್ರತಿ ಸಿ- ಬೆಳಗ್ಗೆ ಇವತ್ತು ಆ್ಯಕ್ಚುಲಿ ನನಗೆ ಒಂದು ನಾಲ್ಕು ಫೋನ್, ಮಾರ್ನಿಂಗ್ ಫೋన్ వస్తానే ఉంది సార్ నాకు. మీరు బయలుదేరారా, మీరు వస్తున్నారా, మీరు ఎప్పుడు వస్తున్నారని. షూటింగ్ టైంలో మేము అడిగాము, ఎప్పుడు స్టార్ట్, షూటింగ్లో పిలుస్తారా పిలుస్తారా, మేము కారవాన్ ఎప్పుడు పిలుస్తారా? ఇది ఇప్పుడు మాకు టైం దొరికింది, మా ఛాన్స్ తీసుకుంటాను సార్. ತುಂಬಾ ಇಂಪಾರ್ಟೆನ್ಸ್ ಅಂತ ಸಾಯಿ ಪ್ರ ಸಾಯಿ ಬಂದು ಸಿನಿಮಾ ಸೈನ್ ಮಾಡ್ಬೇಕಾದ್ರೆ ఫిఫ్టీన్ డేస్ చాలు సార్ డేట్. కొంచెం ఆలోచన చేయండి సార్, కొంచెం కొంచెం ఎక్కువ చేయండి, రేట్ తగ్గించి తీసుకోండి సార్, పర్వాలేదు అని చెప్పాను. కానీ వినలేదు. సార్ ఫిఫ్టీన్ డేసే సార్, దాని తర్వాత మీరు ఏం కావాలి ఎక్స్ట్రా అడిగి తీసుకోండి అన్నారు. ఫార్టీ ఫైవ్ డేస్ ఎక్స్ట్రా చేశారు అంతే.
ఫినిష్ అయిందా? సెంధిల్ కుమార్ సార్ అడిగాను, సార్ ఫినిష్ అయిందా సార్ అని. తెలియదు సార్, టూ డేస్ ఉంది, రిలీజ్ చేస్తారో లేదో తెలియదు. So that is the way this film. ಏನಕ್ಕೆ ಮೆಚ್ಕೋಬೇಕು ಅಂದ್ರೆ, ಒಂದು ದಿವಸನೂ ಬಿಟ್ಕೊಡ್ಲಿಲ್ಲ ಸರ್ ಸ್ಪರ್ಧೆನ. ನಾನು ಮಾಡ್ಬೇಕು, ಚೆನ್ನಾಗಿ ಮಾಡಬೇಕು ಅಂತ ಈ struggle lot to get. ನಾವೆಲ್ಲ ಒಂದು ಕಾಲದಲ್ಲಿ ಇದೇ ಥರ ಒದ್ದಾಡ್ಕೊಂಡು ಬಂದಿದ್ದೀವಿ, ಇಲ್ಲ ಅಂತಲ್ಲ. ಈಗ ಸರಿ ನಡಿ ಚಲೋ ಚಲೋ ಅಂತ ಹೋಗ್ತಾ ಇರ್ತೀವಿ. But again put us back in slow motion. ಹೇಳ್ದು ಕೂರಿಸಿ ಹಿಂಗೆ ಮಾಡ್ಬೇಕು ಸಿನಿಮಾ, ನಮ್ಗೆ ಹಿಂಗೆ ಬೇಕು, ಈ ಥರ ಇರಬೇಕು ಅಂತ ಪ್ರತಿ ಫ್ರೇಮು ಎಂಜಾಯ್ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದಂಥ hero. And hats off ಅದಕ್ಕೆ for the patience he had, for all the effort he put on the picture. ಇವತ್ತು ಏನು ಪಿಕ್ಚರ್ಗಳು ನಾವು ನೋಡ್ತಾ ಇದ್ದೀವಿ, whatever films we are doing, lot of action ಏನೋ ಹೋಗ್ತಾ ಇರೋ ಟೈಮಲ್ಲಿ ಇದೊಂದು genre cinema. This is a different genre film where you have family ethics ತುಂಬ ಇರುತ್ತೆ. ಒಂದು ಒಂದು ಲೈನ್ ಕತೆ ಹೇಳ್ತೀನಿ, ಹೇಳ್ಬೋದಲ್ವಾ? ಹೇಳಂಗಿಲ್ವಾ? ನೋಡಿ, ಇದೊಂದು ಕೈ ಮುಗಿತಾರೆ, ಹೇಳ್ಬೇಡ ಅಂತಾರೆ, ನಮ್ಮ ಇಷ್ಟದಂಗೆ ಇರ್ಬೇಡ ಅಂತಾರೆ ಸ್ಟೇಜಲ್ಲಿ, ಶೂಟಿಂಗಲ್ಲಿ ನಮ್ಮ ಇಷ್ಟದಂಗೆ ಬಿಡಲ್ಲ. ಎರಡು ಸಾವಿರ ತೆಗೆದು ಇಪ್ಪತ್ನಾಲ್ಕು ಗಂಟೆ ಕ್ಯಾಲೆಂಡರ್ ಮಲಗಿದ್ದು ಇವ್ರ ಸಿನಿಮಾದಲ್ಲೇ ನಾನು. ಹಿಂಗೆ ನನ್ನ ಇಡೀ ಮೂರುವರೆ ವರ್ಷ ನನ್ನ ಹಿಂಗೆ ಹಿಡಿದು ಹಿಡಿದು ಮಾತಾಡಬೇಡಿ, ಕೂರಿಸ್ಬೇಡಿ. ಆ್ಯಂಡ್ ಹೇಳ್ದಲ್ಲ, ಈ ಸಿನಿಮಾ ಇನ್ನು ನಮಗೆ ಪ್ರೊಡ್ಯೂಸರ್ ಹೆಸರಿದೆ, ಸೆಂಥಿಲ್ ಕುಮಾರ್ ಅವರು ಮಾತಾಡೋದೇ ಬೇಡ. ಅವ್ರ ಕ್ಯಾಮ್ರಾ ಇಟ್ಟರೆ ನಾವು ಎರಡು ಅವರ್ ಕ್ಯಾಲೆಂಡರ್ ಮಲಗಿರ್ಬೋದು ಫಸ್ಟ್ ಆ ಫ್ರೇಮ್. ಅಲ್ಲಿ ಬಂದು ನೋಡಿದ ಮೇಲೆ ಆ ಎರಡು ಅವರ್ ವರ್ತ್ ಅಂತ ಅನಿಸ್ಬಿಡುತ್ತೆ. ಅದೊಳ್ಳೆ ಪೇಂಟಿಂಗ್ ಥರ ಕಾಣಿಸುತ್ತೆ. ಆಮೇಲೆ the effort he puts to get that thing on the screen, lighting, even ಒಂದು ಸ್ಪ್ರೇ ನಮ್ಗೆ ಹಿಂದೆ ಒಂದು ವಾಟರ್ ಸ್ಪ್ರೇ ಹೋಗ್ಬೇಕು ಅಂದ್ರೆ ಇಲ್ಲ ಅದು ಬರಲಿ, ಅದು ಬಂದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒತ್ತಾಡ್ಕೊಂಡು ಒಂದು ಸಿನಿಮಾ ಚೆನ್ನಾಗಿ ಮಾಡಬೇಕು, ಅದು ಹೀಗೆ ಕಾಣಿಸ್ಬೇಕು, ಅದು ಪೇಂಟಿಂಗ್ ತರ ಇರಬೇಕು ಅಂತ ಕನಸು ಕಾಣೋದು ಮುಖ್ಯ ಅಲ್ಲ, ಅದು ಪರದೆ ಮೇಲೆ ಬರೋದು ಮುಖ್ಯ ಅಂತದ್ದು ಈ ಟೀಮ್ ಮತ್ತೆ ತೋರಿಸ್ಕೊಡುತ್ತೆ ಸಿನಿಮಾದಲ್ಲಿ. మీకు అర్థం కాదంటే ఏం సార్, మీరు మీకు ఏది కావాలో చెవులు వేసుకుంటారు, వద్దంటే వదిలేస్తారు. కరెక్ట్ కదా? Live this moment, hear what you want only.
ಎಷ್ಟೋ ಕಲ್ತ್ಕೊಂಡೆ. ಅದು ಬಹುಶಃ ಹೊಸ ನಟ ನಟರಿಗೆ ಸಿಗೋದಿಲ್ಲ ಸರ್ ಅಂತ ಅವಕಾಶ. ನಿಮ್ ಜೊತೆ ಮಾಡಿದ ನನ್ನ ಪುಣ್ಯ sir. Thanks a lot sir, thank you sir, thank you. ಅದೇ ತರ ಕಾರ್ಯಕ್ರಮಕ್ಕೆ ಆ, ಸ್ವಲ್ಪ ಬೇರೆ ಕಾರಣಗಳಿಂದ ಬರದೇ ಸ್ವಲ್ಪ ಆ, ಇರುವಂತ ಜಲೀಲೆ ಮೇಡಮ್ ಅವರು ಮತ್ತೆ ಶೀಲಾ ಅವರಿಗೆ ಧನ್ಯವಾದಗಳು. ಅದ್ಭುತವಾದಂತಹ ಪಾತ್ರ ವಹಿಸಿದ್ದಾರೆ ಸಿನಿಮಾದಲ್ಲಿ, ಅದ್ಭುತವಾದಂತಹ ನಟನೆ ಮಾಡಿದ್ದಾರೆ. ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಸಿನಿಮಾದಲ್ಲಿ. ಆ ಬರುವಂತ ಕಾರ್ಯಕ್ರಮಗಳಲ್ಲಿ ಅವರು ಕಾಣಿಸ್ಕೊಳ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ಆ, ನಮ್ಮ ಅತಿಥಿಗಳು ತೆಲುಗು ಮೀಡಿಯಾ ಅವರು ಅಲ್ಲಿಂದ ನಮಗೋಸ್ಕರ ಬಂದಿದ್ದಾರೆ. ಅವ್ರಿಗೋಸ್ಕರ ಕೆಲವು ಮಾತು ತೆಲುಗುಗಳಲ್ಲಿ ಹಾಡ್ತೇನೆ. ಆ, ಹಿರಿಯ ತಂತ್ರಜ್ಞರು ಮತ್ತೆ ನಟರ ಜೊತೆ ಮಾಡೋ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ. So every moment I enjoy lot.
So ಈ ಸಿನಿಮಾ ಜುಲೈ ಏಯ್ಟೀನ್.
ಮನೆಗಳಿಂದ ವೀಕ್ಷಣೆ ಮಾಡ್ತಾ ಇರುವಂತಹ ಕರ್ನಾಟಕ ಜನತೆ, ನಿಮ್ಮ ಆಶೀರ್ವಾದ ತುಂಬಾ ಮುಖ್ಯ. ಅದ್ಭುತವಾದಂತಹ ಕೌಟುಂಬಿಕ ಚಿತ್ರ ನಾವು ಮಾಡಿದ್ದೇವೆ. ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ನೀವೆಲ್ಲರೂ ತುಂಬಾ ಇಷ್ಟಪಡ್ತಾರೆ సినిమాన. అలాగే తెలుగు రాష్ట్రాల చూస్తున్నటువంటి వీక్షకులకు నేను చెప్తానండి, చాలా మంచి కౌటుంబిక చిత్రం మేము తీసాం. మీ అందరికీ ఖచ్చితంగా నచ్చుతుంది. డిఎస్పి సార్ మ్యూజిక్ వేరే లెవెల్. ఇంకా ఒకే సాంగ్ వచ్చింది, ఇంకా రెండు డాన్స్ నంబర్స్, ఇంకో రెండు మాంటేజ్ సాంగ్స్ రాబోతున్నాయి. అది అసలు వేరే level sir. Thanks lot sir. I'm blessed, I'm blessed sir అది ఇచ్చినందుకు. Thank you.